ಏನ್ ಮುಂದೆ ತಗೊಂಡಿ
ಹೇಳಿದೆ ಯಾಕೆ ಏನಂತ ಶಿವಾನಂದ ಪಾಟೀಲ್ ಡಿಸ್ಟ್ರಿಕ್ಟ್ ಮೀಟರ್ ವೈಯಕ್ತಿಕವಾಗಿ ಫಸ್ಟ್ ಪರ್ ಹೆಡ್ಗೆ ಹದಿಮೂರು ಮಂದಿ ಆರೂವರೆ ಲಕ್ಷ ರೂಪಾಯಿ ಕೊಡ್ತಾರೆ. ಐವತ್ತೈವತ್ತು ಸಾವಿರ ರೂಪಾಯಿ ಸರ್ಕಾರ ಕೊಡೋದು. ಮುಂದೆ ಅವ್ರು ಏನು ಏನೇ ಕೇಳ್ತಾರೆ, ಎರಡು ಅಂತ ಆಗಲ್ಲ, ಐದು ಅಂತ ಹೇಳೋಣ ಕೊಡ್ತಾರೆ ಸರ್ಕಾರ ಅಂತ. ಹಾಸ್ಪಿಟ್ಲಿಗೆ ಇರುವಂಥ ಸರ್ಕಾರ ಭರಿಸ್ತಾರೆ ಅಂತ ಹೇಳಿದ್ರೆ ಕರೀರಿ. ಹ್ಞೂ ಹಾಂ, ರೈಟ್, ಇರ್ಲಿ, ಅದಾರ ಅದಾರಿ, ಇರ್ಲಿ ಇರ್ಲಿ ಬಿಡ್ರಿ.
ಸರ್ ತಡಿ, ಕೈ ಹಾಕಿ ಕೈ ಹಾಕಿ ಸರ್, ಕೈ ಹಾಕಿ ಸರ್,
ಇದೇನು ದೀಪ ಹಚ್ಚದಲ್ ತೋರಿ.
ಕೈ ಹಾಕಿ.
ಅದಾನ ಅವನು ಡಾಕ್ಟರ್ ಅದಾನ.
ಡಾಕ್ಟರ್ ಸರ್ ಬರ್ರಿ ಬರ್ರಿ.
ಇಲ್ಲ. ಎಸ್, ಕರಿ ಅವ್ರನ್ನ, ಇವ್ರನ್ನ
ಫ್ಯಾಮಿಲಿ ಯಾರು
ಬರ್ರಿ. ಹಾ, ಇನ್ನೊಂದ್ ಸ್ವಲ್ಪ ಸರಿ, ಅವ್ರಿಗೆ ಕೊಡ್ರಿ, ಅವ್ರು ಬರ್ಲಿ.
ಬಾ ನಾಗೇಶ್ ಬಾ.
ಹಾ, ಅವ್ರೆಲ್ಲ ಫ್ಯಾಮಿಲಿಯರ್ ಬರ್ರಿ.
ಅವ್ರ ಸಮಾಜದ ಯಾರೋ ಅಧ್ಯಕ್ಷರು ಬಂದಾರ.
ಇನ್ನೊಂದ್ ಸ್ವಲ್ಪ ಹಿಂದ್ ಸರ್ರಿ, ಇನ್ನೂ ಚೆನ್ನಾಗ್ ಆಕತಿ ಹಿಂದ. ಹಾ, ನೀವ್ ಹಿಂದ್ ಸರ್ದ್ರೆ ಹೆಂಗ? ಸರಿ, ರೈಟ್,
ಹೌದು ಹೌದು ಹೌದು.
ಸಾಕದಲ್ರಿ. ನನಗೆ ನೀ ಸೈಡ್ ಹೋದಿ.
ಈಗ ಈಗ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಶ್ರೀಯುತ ಶಿವಾನಂದ ಪಾಟೀಲ್ ರವರು ಪ್ರತಿಯೊಂದು ಕುಟುಂಬಕ್ಕೆ ಐವತ್ತು ಸಾವಿರದಂಗೆ ಆರೂವರೆ ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದಾರೆ.
ಶಿವಾನಂದ ಪಾಟೀಲ್
ಅವರ ವೈಯಕ್ತಿಕವಾಗಿ, ಸರ್ಕಾರದ ಪರವಾಗಲ್ಲ, ಅವರ ವೈಯಕ್ತಿಕವಾಗಿ. ಅದೇ ರೀತಿ ಅವರು ಕೂಡ ಬಾಡಿ ಶಿಫ್ಟ್ ಮಾಡೋಕ್ಕೂ ಕೂಡ ಹದಿಮೂರು ಬಾಡಿ ಶಿಫ್ಟ್ ಮಾಡೋಕ್ಕೂ ಕೂಡ ವೆಹಿಕಲ್ ವ್ಯವಸ್ಥೆನೂ ಮಾಡಿದ್ದಾರೆ.
ವ್ಯವಸ್ಥೆ ಮಾಡ್ತಾ ಇದಾರೆ.
ಹಂಗಾಗಿ ಅವರಿಗೆ ಇಡೀ ನಮ್ಮ ಭದ್ರಾವತಿ ತಾಲೂಕು ಮರಾಠ ಸಮುದಾಯದ ಪರವಾಗಿ ಮತ್ತೆ ನಾನು ವೈಯಕ್ತಿಕವಾಗಿ ಕೂಡ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಈಗ ಶಿವಾನಂದ ಪಾಟೀಲ್ ರವರು ಮತ್ತು ಅವರೆಲ್ಲ ಸಂಗಡಿಗರು ಇದ್ದಾರೆ. ಅವರು ಏನು ಎರಡು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದರೆ ಅದು ಕಡಿಮೆ ಆಗಿದೆ. ಸರ್ಕಾರದ ಮೇಲೆ ಕೂಡಲೇ ಒತ್ತಾಯ ಹಾಕಿ ಕನಿಷ್ಠ ಪಕ್ಷ ಐದು ಲಕ್ಷನಾದ್ರೂ ಕೂಡ ಪರಿಹಾರ ಮಂಜೂರು ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತೇನೆ.
ಎಸ್ ಸರ್, ನಮ್ಮ ವಕೀಲರಿ ಕೃಷ್ಣಗೌಡರು ಅಂತ ಸಿಟಿ ಅಧ್ಯಕ್ಷರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಮೈಸೂರು ವಕೀಲರು ಅಂತಂದು ಇಲ್ಲೆಲ್ಲ ಇದ್ರಲ್ಲ.